Bagalkote ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸೇವಾ ಸಮಿತಿಯ ಸಮುದಾಯ ಭವನ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಮಖಂಡಿ ವತಿಯಿಂದ 1 ಲಕ್ಷ ರೂಪಾಯಿ ಮಂಜೂರಾತಿಯಾಗಿದ್ದು, ಮಂಜೂರಾತಿ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಯೋಜನಾಧಿಕಾರಿಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಾಲ ಕೊಟ್ಟು ಸಾಲ ವಸೂಲಿ ಮಾಡುವ ಮೈಕ್ರೋ ಫೈನಾನ್ಸ್ ಅಲ್ಲ, ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಿನ ಪ್ರವರ್ತಿತ ಪ್ರತಿನಿಧಿಯಾಗಿ ಬ್ಯಾಂಕಿನ ಸೌಲಭ್ಯಗಳನ್ನು ಸದಸ್ಯರಿಗೆ ಒದಗಿಸುವ ಸಂಸ್ಥೆಯಾಗಿ ಕೆಲಸ ಮಾಡುತ್ತಿದ್ದು, ಇದರೊಟ್ಟಿಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯು ಸಮುದಾಯ ಅಭಿವೃದ್ಧಿ ವಿಭಾಗದಲ್ಲಿ ನಿರ್ಗತಿಕರಿಗೆ ಪ್ರತಿ ತಿಂಗಳು ಮಾಸಾಶನ ನೀಡುವುದು, ವಿಶೇಷ ಚೇತನರಿಗೆ ಅವರಿಗೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನು ಒದಗಿಸುವುದು, ವೃತ್ತಿಪರ ಶಿಕ್ಷಣ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವುದು, ದೇವಸ್ಥಾನಗಳ ಜೀರ್ಣೋದ್ಧಾರ, ಹಿಂದೂ ರುದ್ರಭೂಮಿ ಅಭಿವೃದ್ಧಿ, ಸಮುದಾಯ ಭವನ ನಿರ್ಮಾಣಗಳಿಗೆ ಅನುದಾನಗಳನ್ನು ಒದಗಿಸುವ ಹೀಗೆ ಸುಮಾರು 32 ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪೂಜ್ಯರು ಸ್ವಸಹಾಯ ಸಂಘಗಳ ಮೂಲಕ ಅನುಷ್ಠಾನಿಸುತ್ತಾ ಬರುತ್ತಿದ್ದಾರೆ ಎಂದು ತಿಳಿಸಿದರು. ಬಳಿಕ ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷರು ಕಮಿಟಿಯ ಗಣ್ಯರಿಗೆ ಸಮುದಾಯ ಭವನ ನಿರ್ಮಾಣಕ್ಕೆ ಈ ಹಿಂದೆ 2 ಲಕ್ಷ ರೂಪಾಯಿಯನ್ನ ನೀಡಲಾಗಿದ್ದು, ಪ್ರಸ್ತುತ ಮತ್ತೆ 1 ಲಕ್ಷ ರೂಪಾಯಿ ಮಂಜೂರಾತಿ ಪತ್ರವನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಶ್ರೀಶೈಲ ಪಾನಶೆಟ್ಟಿ, ಒಕ್ಕೂಟ ಅಧ್ಯಕ್ಷರಾದ ಗೀತಾ, ಬನಹಟ್ಟಿಯ ಮೇಲ್ವಿಚಾರಕ ಶಿವಾನಂದ ಹಾಗೂ ದೇವಸ್ಥಾನ ಕಮಿಟಿ ಗಣ್ಯರು, ಸ್ವಸಹಾಯ ಸಂಘದ ಸದಸ್ಯರು, ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಜನಮಂಗಲ ಕಾರ್ಯಕ್ರಮ ಅಂತ ಹೇಳಿದ್ರೆ ಯಾರೋ ಪಾಪ ಕೈ ಕಾಲಿಲ್ಲ, ಅವರಿಗೆ ನಡೀಲಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಏನೋ ಒಂದು ವಾಕರ್ ಬೇಕಾಗಿದೆ ಅಥವಾ ವೀಲ್ ಚೇರ್ ಬೇಕಾಗಿದೆ ಅಥವಾ ಮಲಗದಲ್ಲೇ ಮಲಗಿದ್ದಾರೆ, ಏನೋ ಬ್ಯಾಕ್ ಪೇನ್ ಸಮಸ್ಯೆ ಅವರಿಗೆ, ಅವ್ರಿಗೆ ಏಳಲಿಕ್ಕಾಗಲ್ಲ, ಮಲಗದಲ್ಲೇ ಮಲಗ್ತಾರೆ, ಅಂತವ್ರಿಗೆ ಏನಾದ್ರು ಒಂದು ಸಹಾಯಧನ ಅವಕಾಶ ಇದೆ ಅಂತಂದ್ರೆ ಪೂಜ್ಯ ನಮ್ಮ ಜನಮಂಗಲ ಕಾರ್ಯಕ್ರಮದಲ್ಲಿ ಅವ್ರಿಗೆ ಸಲಕರಣೆಗಳನ್ನ ನಾವು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು 7 ಫಲಾನುಭವಿಗಳಿಗೆ ನಾವು ವೀಲ್ ಚೇರ್ ಅನ್ನು ಕೊಟ್ಟಿದ್ದೇವೆ. ಅದು ಕಮೋಡ್ ವಿತ್ ವೀಲ್ ಚೇರ್ ಕೂಡ ಇದೆ. ಅವ್ರಿಗೆ ಎದ್ದು ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಕಮೋಡ್ ವಿತ್ ವೀಲ್ ಚೇರ್ ಕೂಡ ಇದೆ. ಆ ವೀಲ್ ಚೇರ್ ಅನ್ನ ನಾವು ವಿಶೇಷ ಚೇತನ ವೀಲ್ ಚೇರ್ ಅನ್ನು ಕೊಟ್ಟಿದ್ದೇವೆ. ಅದರೊಟ್ಟಿಗೆ 11 ಬೆಡ್, ವಾಟರ್ ಬೆಡ್, ಅಂದ್ರೆ ಮಲಗದಲ್ಲೇ ಮಲಗ್ತಾರೆ ಪಾಪ, ಅವ್ರು ಏಳ್ಲಿಕ್ಕೆ ಆಗ್ತಾ ಇಲ್ಲ ಅಂತವ್ರು ಮಲಗದಲ್ಲೇ ಮಲಗಿದ ನಮ್ಮ ಅವರು ಇದ್ರ ಮೇಲೆ ಮಲಗಿದ್ರೆ ಅವ್ರಿಗೆಲ್ಲ ಕೈ ಕಾಲೆಲ್ಲ ಕೆಟ್ಟು ಹೋಗ್ತದ. ಹಂಗಾಗಿ ಅವ್ರಿಗೆ ಒಂದು ವಾಟರ್ ಬೆಡ್ ಅನ್ನ ನಮ್ಮ ಸಂಸ್ಥೆಯಿಂದ ಒಂದು ಮಂಜೂರು ಮಾಡಿ 11 ಫಲಾನುಭವಿಗಳಿಗೆ ನಾವು ವಾಟರ್ ಬೆಡ್ ಅನ್ನು ಕೂಡ ನಾವು ಮಂಜೂರು ಮಾಡಿ ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. 7 ಫಲಾನುಭವಿಗಳಿಗೆ ವೀಲ್ ಚೇರ್ ಕೊಡಿಸುವಂತ ಕೆಲಸಗಳನ್ನು ಕೂಡ ನಾವು ಮಾಡಿದ್ದೇವೆ. ಅದರೊಟ್ಟಿಗೆ ಇವತ್ತು ದೇವಸ್ಥಾನ ಜೀರ್ಣೋದ್ಧಾರ.